ಕಣ್ಣಿಗೆ ಕಾಣದ ನಿಗೂಢ ಲೋಕಕ್ಕೆ ಸ್ವಾಗತ. ಕಲ್ಪನೆ ಮಾಡಿಕೊಳ್ಳಿ, ಒಬ್ಬ ಮಹಿಳೆ ಹತ್ತಿರ ಇಂದಿನ ಕಾಲದ ಲೆಕ್ಕದಲ್ಲಿ ಸುಮಾರು 20,000 ಕೋಟಿ ಹಣವಿದೆ. ಆದರೆ ಆಕೆ ಹರಿದು ಹೋದ ಬಟ್ಟೆ ಧರಿಸಿ ಹಳಸಿದ ಆಹಾರ ತಿನ್ನುತ್ತಾ ಭಿಕ್ಷುಕಿಯಂತೆ ಬದುಕುತ್ತಿದ್ದಳು ಎಂದರೆ ನೀವು ನಂಬುತ್ತೀರಾ? ಈಕೆ ಹೆಸರು ಹೆಟ್ಟಿ ಗ್ರೀನ್. ಇವಳನ್ನ ಇತಿಹಾಸ which of wall street ಎಂದು ಕರೆಯುತ್ತದೆ. ಇವಳ ಹತ್ತಿರ ಹಣಕ್ಕೇನೋ ಕೊರತೆ ಇರಲಿಲ್ಲ. ಆದರೆ 1 ರೂಪಾಯಿ ಉಳಿಸುವಕ್ಕೆ ಈಕೆ ಮಾಡ್ತಿದ್ದ ಕೆಲಸಗಳು ಭಯಾನಕವಾಗಿತ್ತು. ಬಟ್ಟೆ ಒಗೆಯೋಕೆ ದುಡ್ಡು ಖರ್ಚಾಗುತ್ತೆ ಅಂತ ಈಕೆ ತನ್ನ ಕಪ್ಪು ಗೌನ್ ಪೂರ್ತಿ ಕೊಳೆಯಾಗುವವರೆಗೂ ಅದನ್ನು ಒಗೆಯುತ್ತಿರಲಿಲ್ಲ. ಟ್ವಿಸ್ಟ್ ಅಂದ್ರೆ, ಒಂದು ದಿನ ಈಕೆಯ ಮಗನಿಗೆ ಕಾಲಿಗೆ ಪೆಟ್ಟಾದಾಗ ಆಸ್ಪತ್ರೆಗೆ ದುಡ್ಡು ಕೊಡೋಕೆ ಇಷ್ಟವಿಲ್ಲದ ಈಕೆ ತನ್ನ ಮಗನನ್ನ ಫ್ರೀ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದಳು. ಅಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ಹಣ ಉಳಿಸುವ ಆಸೆಯಲ್ಲಿ ಆಕೆಯ ಮಗ ತನ್ನ ಒಂದು ಕಾಲನ್ನೇ ಕಳೆದುಕೊಳ್ಳಬೇಕಾಯಿತು. ಇಷ್ಟೊಂದು ಕಂಜೂಸಾಗಿದ್ದ ಈ ಮಹಿಳೆ ಸತ್ತಿದ್ದು ಹೇಗೆ ಗೊತ್ತಾ? ಹಾಲಿನ ದರದ ಬಗ್ಗೆ ಅಂಗಡಿಯವನ ಜೊತೆ ಜಗಳ ಆಡುತ್ತಿರುವಾಗ ಅತಿಯಾದ ಸಿಟ್ಟಿನಿಂದ ಈಕೆಗೆ ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣ ಬಿಟ್ಟಳು. ಸಾಯುವಾಗಲೂ ಆಕೆ 1 ರೂಪಾಯಿಗಾಗಿ ಜಗಳ ಆಡುತ್ತಿದ್ದಳು. ಸಾವಿರಾರು ಕೋಟಿ ಹಣವಿದ್ದರೂ ಭಿಕ್ಷುಕಿಯಂತೆ ಬದುಕಿ ಹಣದ ಆಸೆಯಲ್ಲೇ ಪ್ರಾಣ ಬಿಟ್ಟ ಈಕೆ ಬದುಕು ಕರ್ಮದ ಫಲವೋ ಅಥವಾ ಮಾನಸಿಕ ರೋಗವೋ?